ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ನಾನಾ ಸಾಹೇಬ್ ಪಾಟೀಲ್ ಗೆಲುವು ಬಹುತೇಕ ಖಚಿತ. ಬೆಳಗಾವಿ ಜಿಲ್ಲೆ ಡಿಸಿಸಿ ಬ್ಯಾಂಕ್ ಚುನಾವಣೆ ಇಂದು ನಡೆದಿದ್ದು ಫಲಿತಾಂಶ ಸಹ ಹೊರಬಿದ್ದಿದೆ. ಆದರೆ ಹೈ ವೋಲ್ಟೇಜ್ ಕ್ಷೇತ್ರವಾಗಿರುವ ಕಿತ್ತೂರು ಕ್ಷೇತ್ರದ ಫಲಿತಾಂಶವನ್ನು ಹೈಕೋರ್ಟ್ ತಡೆ ಹಿಡಿದಿದೆ. ಚುನಾವಣಾ ಅಧಿಕಾರಿಗಳು ಈ ಫಲಿತಾಂಶ ತಡೆ ಹಿಡಿದಿದ್ದಾರೆ. ಆದರೆ ನಾನಾ ಸಾಹೇಬ್ ಪಾಟೀಲರಿಗೆ ಹದಿನೈದು ಮತಗಳು ಬಿದ್ದಿದ್ದು, ಹದಿನಾಲ್ಕು ಮತಗಳು ವಿಕ್ರಮ್ ಇನಾಮದಾರರಿಗೆ ಬಿದ್ದಿದೆ. ಮೂರು ಮತಗಳು ಕೋರ್ಟಿನಲ್ಲಿವೆ. ಈ ಬಗ್ಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪ ಸಂಪಾದಕ ಬಸವರಾಜರೊಂದಿಗೆ ಮಾತನಾಡಿದ ನಾನಾ ಸಾಹೇಬ್ ಪಾಟೀಲರು, ನನ್ನ ಗೆಲುವು ಬಹುತೇಕ ಖಚಿತ ಎಂದಿದ್ದಾರೆ.
ಏನಿವತ್ತು ಆ, ಬೆಳಗಾವಿಯಲ್ಲಿ ಒಂದ್ ರೀತಿ ಡಿ ಸಿ ಸಿ ಬ್ಯಾಂಕ್ ನ ಚುನಾವಣೆ ಸಾಕಷ್ಟು ರಂಗೇರಿದೆ. ವಿಶೇಷವಾಗಿ ಈ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಸಾಕಷ್ಟು ರಂಗೇರಿರ್ತಕ್ಕಂಥದ್ದು ತುಂಬಾ ಹೈವೋಲ್ಟೇಜ್ ಕ್ಷೇತ್ರ ಅಂದ್ರೆ ನಮ್ಮ ಕಿತ್ತೂರು. ಆ, ಈ ಬಾರಿ ಒಂದ್ ರೀತಿ ಕಿತ್ತೂರಿನಲ್ಲಿ ಆ, ಇವತ್ತು ನಡೆದ ಒಂದ್ ರೀತಿ ಚುನಾವಣೆಯಲ್ಲಿ ಒಂದ್ ಕಡೆ ಆ ಆ, ಬಾಬಾ ಸಾಹೇಬ್ ಪಾಟೀಲ್ ಅವರು ಶಾಸಕರು, ಅವರ ಸಹೋದರ ನಾನಾ ಪಾಟೀಲ್ ಅವರು ನಿಂತಿದ್ರು. ಮತ್ತೊಂದ್ ಕಡೆ ಆ ಏನು ಆ ಮಾಜಿ ಸಚಿವರಾಗಿರ್ತಕ್ಕಂಥ ಡಿ ಬಿ ಇನಾಮದಾರ ಸುಪುತ್ರ ಆ ವಿಕ್ರಮ್ ಇನಾಮದಾರ್ ಅವರು ಸ್ಪರ್ಧೆ ಮಾಡಿದ್ರು. ಈಗ ವಿಶೇಷವಾಗಿ ಆ, ಸ್ಪರ್ಧೆ ಆಗಿದೆ. ಆದ್ರೆ ಕೋರ್ಟ್ನ ಒಂದ್ ರೀತಿ ಆದೇಶದಂತೆ ಒಂದ್ ರೀತಿ ಫಲಿತಾಂಶವನ್ನ ತಡೆ ಹಿಡಿಯಲಾಗಿದೆ. ಆ, ವಿಶೇಷವಾಗಿ ಗೆಲುವಿನ ವಿಶ್ವಾಸದಲ್ಲಿದ್ದಾರೆ. ಅವ್ರೇನ್ ಹೇಳ್ತಾರೆ ಸರ್? ನಮಸ್ತೆ. ಆ, ವಿಶೇಷವಾಗಿ ತಾವು ಸಹ ಒಂದ್ ರೀತಿ ಚುನಾವಣೆಯಲ್ಲಿ ಇದ್ ಮಾಡಿದ್ರಿ, ಸಾಕಷ್ಟು ಮತದಾರನ ಸೆಳೆದಿದ್ರಿ. ಆ, ಇವತ್ತು ಚುನಾವಣೆ ನಡೆದಿದೆ, ಗೆಲ್ತಕ್ಕಂಥ ವಿಶ್ವಾಸ
ನಮಗೆ ಹಂಡ್ರೆಡ್ ಪರ್ಸೆಂಟ್ ಐತಿ. ಟೋಟಲ್ ತರ್ಟಿ ಟೂ ಮತದಾನ ಆಗೈತಿ. ಅದ್ರಾಗ ಟ್ವೆಂಟಿ ನೈನ್ ಅಟ್ಟ ಎಣಿಕೆ ಆಗ್ಯಾವಿಂದ. ಅವು ಮೂರು ಕೋಟಿಯಿಂದ ಬಂದಿದ್ದಕ್ಕಾಗಿ ಅವನ್ನ ಇಪ್ಪತ್ತೆಂಟನೇ ತಾರೀಕು ಎಣಿಕೆ ತಗೋತಾರ ಅವನ್ನ. ಈ ಇಪ್ಪತ್ತೊಂಬತ್ತರ ಪೈಕಿ ನಮಗೆ ಹದಿನೈದು ಬಿದ್ದಾವು, ಅವ್ರಿಗೆ ಹದಿನಾಲ್ಕು ಬಿದ್ದಾವು. ಆ ಕೋರ್ಟಿಂದ ಬಂದಿದ್ರಾಗ ನಮ್ಮ ಎರಡು ಅದಾವು, ಅವ್ರದ್ದು ಒಂದ್ ಐತಿ. ಅದಕ್ಕೆ ನಾವು ಅಧಿಕೃತ ಇದ್ರಾಗ ನಾವು ಗೆದ್ದ ಅಂತ ಹೇಳಕ್ ಬರುದಿಲ್ಲ. ಆದ್ರ ಇದ್ರ ಇದನ್ನ ನಾವು ಈಗ ಒಂದ್ ಓಟ್ ಹೆಚ್ಚೈತಂದ್ರ ಅಲ್ಲಿ ವಿಶ್ವಾಸ ಅಗದಿ ಇದೈತಿ. ಈ ಇದನ್ನ ಓಟ್ ಹಾಕಿದ ಎಲ್ಲಾ ಪಿ ಕೆ ಪಿ ಎಸ್ ಎಲ್ಲ ಅಧ್ಯಕ್ಷರು, ಸದಸ್ಯರು, ಕಾರ್ಯದರ್ಶಿಗಳು ಹಾಗೂ ನಮ್ಮ ಜಿಲ್ಲಾ ಮಂತ್ರಿಗಳಿಗೆ ಹಾಗೂ ನಮ್ಮ ಸಹೋದರರಾದ ಬಾಬಾ ಸಾಹೇಬ್ ಪಾಟೀಲ್ ಅವರಿಗೆ ಹಾಗೂ ನನ್ನ ಎಲ್ಲ ಕಿತ್ತೂರು ಜನತೆಗೆ ತುಂಬಾ ನಾ ಆ, ಹೃದಯಪೂರ್ವಕ ಧನ್ಯವಾದ ಹೇಳ್ತೇನೆ. ಇದು ನನ್ನ ಗೆಲುವಲ್ಲ, ಅವ್ರ ಗೆಲುವು. ಯಾಕಂದ್ರೆ ಎಮ್ ಎಲ್ ಎನು ಅವ್ರ ಗೆಲ್ಲಿಸ್ಬಿಟ್ಟರು ರೈತರ, ಇದನ್ನು ಅವ್ರ ಗೆಲ್ಲಿಸ್ಬಿಟ್ಟರು. ಅವ್ರಿಗೆ ನಾ ತುಂಬಾ ಧನ್ಯವಾದ ಹೇಳ್ತೇನೆ.
ಯಾವ ರೀತಿ ಸರ್, ಏನಾದ್ರು ಕೋರ್ಟ್ ಆದೇಶ ಬಂತು ವಿಶೇಷವಾಗಿ ಆ, ನಿಮ್ ಪರವಾಗಿ ಇದ್ ಬಂದ್ರೆ ಆ, ಬಹುತೇಕ ಬಂದಿದೆ, ಇನ್ನು ಆದೇಶ ಒಂದು ಬಾಕಿ ಸರ್.
ಹ್ಮ್ ಹ್ಮ್ ಬಾಕಿ ಇದೆ.
ಇಂತಹ ಸಂದರ್ಭದಲ್ಲಿ ಆ, ಯಾವ ರೀತಿ ಸರ್ ವಿಶೇಷವಾಗಿ ಪಿ ಕೆ ಪಿ ಎಸ್ ಸೊಸೈಟಿಗಳನ್ನ ಕಿತ್ತೂರು ಪ್ರಥಮ ಒಂದ್ ರೀತಿ ತಾಲೂಕು ಬೇರೆ, ಯಾವ ರೀತಿ ನಿಮ್ದೇ ಆದ ಪ್ಲಾನ್ಗಳು ಏನಿದೆ?
ಹ್ಮ್ ಹ್ಮ್ ಆಲ್ರೆಡಿ ನಾವು ಎಲೆಕ್ಷನ್ ನಿಂದ್ರಕ್ಕಿಂತ ಮೊದಲ ಯಾರು ಪಿ ಕೆ ಪಿ ಎಸ್ ಸೊಸೈಟಿಗಳಿಗೆ ನಮ್ಮ ತಾಲೂಕದಾಗ ಅಮೌಂಟ್ ಹಾಕಿಲ್ಲ, ಶಾಸಕರ ನಿಧಿ ಆಗಿದ್ವು ಅವ್ರ ಫಂಡ್ನಾಗ. ಈಗ ಆಲ್ರೆಡಿ ನಾವು ಎರಡು ಕೋಟಿ ಎಲ್ಲಾ ಪಿ ಕೆ ಪಿ ಎಸ್ ನಮಗ ನಮ್ ಕೂಡ ಚಲೋ ಇದ್ದು ಪಿ ಕೆ ಪಿ ಎಸ್ ಆಗ್ಲಿ ಒಂದಿಟ್ಟ ಬಹಳ ಏನೋ ಬಿಲ್ಡಿಂಗ್ ಇಲ್ಲ ಇಂಥ ಸೊಸೈಟಿಗೆ ಇದು ನಾವು ಹತ್ತತ್ತು ಲಕ್ಷ ಈಗಾಗಲೇ ಆಲ್ರೆಡಿ ಹಾಕ್ಯವ, ಈ ವಾರದಾಗ ಅವ್ರಿಗೆ ಮುಟ್ತಾವು.
ಒಟ್ಟಾರೆ ಆ, ಪ್ರಾಮಾಣಿಕವಾಗಿ ರೈತರ ಪರ ಕೆಲಸ ಮಾಡ್ತೀರಾ?
ಹೌದು, ಹಂಡ್ರೆಡ್ ಪರ್ಸೆಂಟ್. ಈಗ ನಾವು ಈ ಇಲೆಕ್ಷನ್ಗಿಂತ ಮೊದಲ ರೊಕ್ಕ ಹಾಕ್ಯವ ಅಂದ್ರ ಇನ್ನು ಮ್ಯಾಗ ನಮಗ್ ಅಧಿಕಾರ ಕೊಟ್ಟಾರ ಅವ್ರದ್ದು ನಾವು ಋಣ ತೀರ್ಸ್ಬೇಕಾಗತ್ತಿ.
ಓಕೆ ಓಕೆ, ಎಲ್ಲರಿಗೂ ಸಹ ಕೊನೆಯದಾಗಿ ಎಲ್ಲರಿಗೂ ಏನ್ ಹೇಳಿಕ್ ಬಯಸ್ತೀರಾ?
ನಾ ತುಂಬಾ ಅವರಿಗೆ ಹೃತ್ಪೂರ್ವಕ ಧನ್ಯವಾದ ಹೇಳಕ್ ಬಯಸ್ತೇನೆ. ಯಾಕಂದ್ರೆ ನನ್ನ ಗೆಲುವು ಅವ್ರು ಹಂಡ್ರೆಡ್ ಪರ್ಸೆಂಟ್ ಅವ್ರದ ಗೆಲುವುದ, ಪಕ್ಷಾತೀತವಾಗಿ ನನಗೆ ಹೆಲ್ಪ್ ಮಾಡ್ಯಾರ ಎಲ್ಲರೂ.
ಓಕೆ,
ಎಲ್ಲ ನನ್ನ ಕಿತ್ತೂರು ಮತಕ್ಷೇತ್ರದ ಎಲ್ಲ ಪಿ ಕೆ ಪಿ ಎಸ್ ಎಲ್ಲ ಅಧ್ಯಕ್ಷರು, ಸದಸ್ಯರು, ಕಾರ್ಯದರ್ಶಿಗಳು ಹಾಗೂ ನನ್ನ ಎಲ್ಲ ಗುರು ಹಿರಿಯರು ಹಾಗೂ ನನ್ನ ನಮ್ಮ ಸಹೋದರರಾದಂಥ ಬಾಬಾ ಸಾಹೇಬ್ ಪಾಟೀಲ್ ಅವರು, ನಮ್ಮ ಸಹ ಪರಿವಾರ ಕುಟುಂಬ ಹಾಗೂ ಹಂಗ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸ್ತೇನೆ.
ಅಭಿನಂದನೆ.
ವಂದನೆಗಳು. ಶ್ರೀ ಬಸವರಾಜ್, ರಾಜ್ಯ ಉಪ ಸಂಪಾದಕರು, ಬೆಳಗಾವಿ.